ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನು KAS ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗ್ಝಿನ್ ಆದ ಅನನ್ಯ ಸಾಧನ ಮ್ಯಾಗ್ಝಿನಿಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಆ ಮ್ಯಾಗ್ಝಿನಲ್ಲಿ ಕಂಡುಬರುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನು from the point of the examination ದೃಷ್ಟಿಯಿಂದ ನಾವೇನು ಮಾಡ್ತಾಯಿದ್ದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನು ನಾವು ಆರಂಭ ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕನ್ನೋದು ನಮ್ಮ ಆಶಯ. ಸೊ ನಿಮ್ಮ KAS ಮತ್ತು IAS ಪ್ರಿಲಿಮ್ಸಲ್ಲಿ ಅತ್ಯಂತ ಹೆಚ್ಚು ಮಹತ್ವವನ್ನು ಪಡೆಯುವಂತಹ ವಿಚಾರ ಯಾವುದಾದ್ರೂ ಇದ್ದರೆ ಕರೆಂಟ್ ಅಫೇರ್ಸ್. ಸೊ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಗೆ ನೀವು ಪ್ರಪಂಚದಲ್ಲಿ ಎಲ್ಲ ವಿಚಾರಗಳನ್ನು ತಿಳ್ಕೊಂತ ಹೋದರೆ you will not going to clear this exam. So ನಮಗೇನು ಮಾಡಬೇಕು, ಅವಶ್ಯಕತೆ ಇರುವಂತಹ ಟಾಪಿಕ್ಗಳನ್ನು ತೆಗೆದುಕೊಂಡು ಪ್ರಿಪ್ರೇಷನ್ ಮಾಡಿದಾಗ ಅದು ಪ್ರಿಪ್ರೇಷನ್ನ ಮತ್ತು ಆ ಸಕ್ಸಸ್ನ ಗುಟ್ಟಾಗುತ್ತೆ. ಈ ನಿಟ್ಟಿನಲ್ಲಿ ಅತ್ಯಂತ ಮುಖ್ಯವಾದಂತಹ ಟಾಪಿಕ್ಗಳು from the point of KAS, from the point of IAS prelims. So we are going to discuss the current affairs. Karnataka ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ನೇಮಿಸಲಾಗಿದೆ. ಸೊ ಹೈಕೋರ್ಟಲ್ಲಿ ಇದು ಕ್ವಶನ್ ಯಾವ ರೀತಿ ಬರುತ್ತೆ ಅಂತಂದರೆ, ನಮಗೆ ಈಗ ಪ್ರಿಲಿಮ್ಸಲ್ಲಿ ಯಾರು ಹೈಕೋರ್ಟ್ನ ನ್ಯಾಯಮೂರ್ತಿ, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಅಂತ ಕೇಳ್ತಾರೆ. ಆದರೆ ಮೇನ್ಸಿಗೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ ನ್ಯಾಯಮೂರ್ತಿಗಳನ್ನು ನೇಮಿಸುವ ವಿಧಾನ ಏನು, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳನ್ನು ನೇಮಿಸುವ ವಿಧಾನವೇನು, ಅವರನ್ನು ಆ ಸ್ಥಾನದಿಂದ ವಜಾಗೊಳಿಸುವ ಪ್ರಕ್ರಿಯೆ ಏನು, ನ್ಯಾಯಾಂಗದಲ್ಲಿ ಕಂಡುಬರ್ತಕ್ಕಂತಹ ಸವಾಲುಗಳನ್ನೋದ್ರ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಏನಪ್ಪ ಇವರದು? ಪ್ರಸನ್ನ ಬಿ ವರಳೆ ಅವರನ್ನು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯನ್ನಾಗಿ ಮೇಲ್ದರ್ಜೆಗೇರಿಸುವ ಸುಪ್ರೀಂ ಕೋರ್ಟ್ ಕೊಲಿಜಿಯಂ, ನೋಡಿ ಕೊಲಿಜಿಯಂ ಶಿಫಾರಸನ್ನು ಕೇಂದ್ರ ಸರ್ಕಾರ ಅನುಮೋದಿಸಿದೆ. ಪ್ರಸ್ತುತ ಸುಪ್ರೀಂ ಕೋರ್ಟ್ನ ಸಂಖ್ಯಾಬಲ 34ಕ್ಕೆ ತಲುಪಿದೆ. ಜುಲೈ 18, 2008ರಂದು ಬಾಂಬೆ ಹೈಕೋರ್ಟ್ನ ನ್ಯಾಯಾಧೀಶರಾಗಿ ಜಸ್ಟಿಸ್ ವರಾಲೆ ನೇಮಕಗೊಂಡರು. ಇದು ಇಷ್ಟು ಸಾಕು ಇನ್ಫಾರ್ಮೇಷನ್. ನಂತರದಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ನೇಮಕ, ಇದು ಭಾಳ ಇಂಪಾರ್ಟೆಂಟ್. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಯಾವ ರೀತಿ ನೇಮಕ ಆಗ್ತಾರೆ, ಕೊಲಿಜಿಯಂ ವ್ಯವಸ್ಥೆ. ರಾಷ್ಟ್ರಪತಿಗಳು ಭಾರತದ ಮುಖ್ಯ ನ್ಯಾಯಾಧೀಶರೊಂದಿಗೆ ಸಮಾಲೋಚಿಸಿ ನಂತರ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ನೇಮಿಸುತ್ತಾರೆ. ಸೊ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಒಂದು ಟೀಮ್ ಇದೆ, that is called collegium. ಆ ಕೊಲಿಜಿಯಂ ಏನನ್ನು ಶಿಫಾರಸು ಮಾಡುತ್ತೆ ಅವರನ್ನು ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಇಲ್ಲಿ ರಾಷ್ಟ್ರಪತಿಯವರಿಗೆ ಸ್ವಂತ ವಿವೇಚನಾ ಅಧಿಕಾರ ಇರಲ್ಲ. ಏನಕ್ಕೆ ಅಂತಂದರೆ ಇವರು ಹೇಳಿದ್ದನ್ನು, ಇವರು ಶಿಫಾರಸು ಮಾಡಿದಂತಹ ಹೆಸರನ್ನು ಅವರು ಏನು ಮಾಡ್ತಾರೆ, ಅನುಮೋದನೆ ಮಾಡ್ತಾರೆ. ಅಷ್ಟು ಬಿಟ್ಟರೆ ಬೇರೆ ಏನಿರಲ್ಲ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು 65 ವರ್ಷ ವಯಸ್ಸನ್ನು ತಲುಪಿದ ನಂತರ ನಿವೃತ್ತರಾಗುತ್ತಾರೆ. ಹೈಕೋರ್ಟ್ನ ನ್ಯಾಯಾಧೀಶರು 62 ಆದರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು 65. ಸಂಸತ್ತಿನ ಉಭಯ ಸದನಗಳು ಅಂಗೀಕರಿಸಿದ ನಿರ್ಣಯದ ಆಧಾರದ ಮೇಲೆ ರಾಷ್ಟ್ರಪತಿಗಳ ಆದೇಶದ ಮೂಲಕ ಮಾತ್ರ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ವಜಾಗೊಳಿಸಬಹುದು, ತೆಗೆದುಹಾಕಲಾಗುವುದು. ಇದೊಂಥರ ಕ್ವಾಸಿ ಜುಡಿಷಿಯಲ್ ಪ್ರೋಸೆಸ್, ಅಂದರೆ ಅರೆ ನ್ಯಾಯಾಂಗಿಕ ವ್ಯವಸ್ಥೆ. ಎಸ್, ಇದು ಭಾಳ ಇಂಪಾರ್ಟೆಂಟು ನಿಮಗೆ. ಇದು ಹೆಚ್ಚು ಈ ವಿಚಾರದ ಬಗ್ಗೆ ನಿಮಗೆ ತುಂಬ ಸ್ಪಷ್ಟವಾದ ಮಾಹಿತಿ ಇರಬೇಕು. ಪ್ರಿಲಿಮ್ಸಲ್ಲೂ ಕೇಳ್ತಾರೆ, ಮೇನ್ಸಲ್ಲೂ ಕೇಳ್ತಾರೆ. ಮೇನ್ಸಲ್ಲಿ ಕೇಳಿದಾಗ ನೀವೇನು ಮಾಡಬೇಕು ಅಂತಂದರೆ ನೀವು ಆರ್ಟಿಕಲ್ಸ್ ಸಮೇತ ಬರಿಬೇಕು. ಆವಾಗ ನಿಮಗೆ ಏನಾಗುತ್ತೆ, ಮಾರ್ಕ್ಸ್ ಬರುತ್ತೆ. ಎಸ್, ನಂತರ ರಾಜಕೀಯ ನಿಧಿಗಾಗಿ ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ. ರಾಜಕೀಯ ನಿಧಿಗಾಗಿ ಚುನಾವಣಾ ಬಾಂಡ್ ಯೋಜನೆಯು ಸುಪ್ರೀಂ ಕೋರ್ಟ್ನಿಂದ ಅಸಂವಿಧಾನಿಕ ಎಂದು ಘೋಷಿಸಲ್ಪಟ್ಟಿದೆ. ಎಸ್.
ಸೊ ಎಲೆಕ್ಟ್ರಲ್ ಬಾಂಡ್ಸ್ ಇತ್ತೀಚೆಗೆ ತುಂಬ ಏನಾಗಿದೆ, ತುಂಬ ನ್ಯೂಸಲ್ಲಿದೆ. ಎಲೆಕ್ಟ್ರಲ್ ಬಾಂಡ್ಸನ್ನು ಏನು ಮಾಡಿತ್ತು ಸುಪ್ರೀಂ ಕೋರ್ಟ್ ಅವರು, ಇದು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ನ ನಿಯಮಗಳನ್ನು ಅನ್ವಯ ಮಾಡಿಸ್ಕೊಳ್ತಾ ಇಲ್ಲ. So this is against the principle of Right to Information Act, that's why it is unconstitutional ಅಂತ ಹೇಳಿದೆ. ಸೊ ಚುನಾವಣಾ ಬಾಂಡ್ಗಳ ಬಗ್ಗೆ ನಿಮಗೆ ಮಾಹಿತಿ ಇರಬೇಕಾಗುತ್ತೆ. ಬಹುಶಃ ತಾವು ಇಂಟರ್ವ್ಯೂಗೆ ಹೋದರೆ, UPSC ಇಂಟರ್ವ್ಯೂಗೆ ಹೋದರೆ ಅಥವಾ KPSC ಇಂಟರ್ವ್ಯೂಗೆ ಹೋದರೆ ಅಥವಾ ಬೇರೆ ಯಾವುದೇ ಎಕ್ಸಾಮ್ಸ್ ಇಂಟರ್ವ್ಯೂಗೆ ಹೋದರೆ, it is very much debatable topic present day. So ಅದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಇದ್ರ ಬಗ್ಗೆ ನಮಗೆ ಸ್ಪಷ್ಟವಾದ ಮಾಹಿತಿ ಬೇಕು. ಮಾರ್ಚ್ 15ರಂದು ಮಹತ್ವದ ತೀರ್ಪಿನಲ್ಲಿ ಭಾರತದ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರು ಈ ಯೋಜನೆಯು ಅನಿಯಂತ್ರಿತವಾಗಿದೆ ಮತ್ತು ನಾಗರಿಕರ ಮಾಹಿತಿ ಹಕ್ಕನ್ನು ಉಲ್ಲಂಘಿಸಿದೆ ಎಂದು ಹೇಳಿದರು. ನಾಗರಿಕರ ಮಾಹಿತಿ ಹಕ್ಕು. ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಾಧೀಶ ಸಂವಿಧಾನ ಪೀಠವು ರಾಜಕೀಯ ಪಕ್ಷಗಳಿಗೆ ಅನಾಮಧೇಯ ದೇಣಿಗೆ ನೀಡಲು ಅನುಮತಿಸುವ ಚುನಾವಣಾ ಬಾಂಡ್ ಯೋಜನೆಯನ್ನು ರದ್ದುಗೊಳಿಸಿದೆ. ಏನಿದು ಚುನಾವಣೆ ಬಾಂಡಪ್ಪ ಅಂತಂದರೆ, ಚುನಾವಣಾ ಬಾಂಡ್ಗಳ ಮೂಲಕ ಯಾವುದೇ ಒಂದು ಸಂಸ್ಥೆ ರಾಜಕೀಯ ಪಕ್ಷಗಳಿಗೆ ದೇಣಿಗೆಯನ್ನು ನೀಡಬಹುದು. ಚುನಾವಣಾ ಬಾಂಡ್ಗಳನ್ನು ಯಾರು ನೀಡ್ತಾರಪ್ಪ ಅಂತಂದರೆ SBI bank ನೀಡುತ್ತೆ. ಸೊ ಈ ಮೂಲಕ ಕಪ್ಪು ಹಣವನ್ನು ನಿಯಂತ್ರಿಸಲು, ಅಂದರೆ ಬ್ಯಾಂಕ್ ವ್ಯವಸ್ಥೆಯ ಮೂಲಕ ಮಾತ್ರ ನೀವು ಯಾವುದೇ ರಾಜಕೀಯ ಪಕ್ಷಗಳಿಗೆ ದೇಣಿಗೆಯನ್ನು ನೀಡಲು ಸಾಧ್ಯ. ಸೊ ಈ ನಿಟ್ಟಿನಲ್ಲಿ ಒಂದು ವ್ಯವಸ್ಥೆಯಲ್ಲಿ ಪಾರದರ್ಶಕತೆಯನ್ನು ತರುವ ನಿಟ್ಟಿನಲ್ಲಿ ಏನು ಮಾಡ್ತಾರೆ, ಬ್ಯಾಂಕ್ಗಳ ಮೂಲಕ ಚುನಾವಣಾ ಬಾಂಡ್. ಆದರೆ ಇಲ್ಲಿ ಸಮಸ್ಯೆ ಇದ್ದಿದ್ದು ಏನಪ್ಪ ಅಂತಂದರೆ, ಸರ್ಕಾರಕ್ಕೆ ಗೊತ್ತಾಗುತ್ತೆ ಯಾವ ವ್ಯಕ್ತಿ ಯಾರಿಗೆ ನೀಡಿದೆ ಅಂತ ಗೊತ್ತಾಗುತ್ತೆ, ಆದರೆ ವಿರೋಧ ಪಕ್ಷಗಳಿಗೆ ಗೊತ್ತಾಗಲ್ಲ, ಜನಗಳಿಗೆ ಗೊತ್ತಾಗಲ್ಲ. ಆದ್ದರಿಂದ ಇದು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ನ ವೈಲೇಟ್ ಮಾಡಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ಪಡುತ್ತೆ. ಜನವರಿ 2, 2018ರಂದು ಸರ್ಕಾರವು ಪ್ರಾರಂಭಿಸಿದ ಎಲೆಕ್ಟ್ರಲ್ ಬಾಂಡ್ ಯೋಜನೆಯು ನಗದು ದೇಣಿಗೆಗಳನ್ನು ಬದಲಿಸಿ ಮತ್ತು ರಾಜಕೀಯ ನಿಧಿಯಲ್ಲಿ ಪಾರದರ್ಶಕತೆಯನ್ನು ತರಲು ಹೆಚ್ಚಿಸಲು ಇದು ಪರಿಹಾರ. ಅಂದರೆ ನೀವು you cannot fund the political party through the cash, it is only through the bonds. This is the one thing. ಅಂದರೆ ಇದು white money only, no black money. Second ಏನಪ್ಪ ಅಂತಂದರೆ ಟ್ರಾನ್ಸ್ಪರೆನ್ಸಿ. ಸೊ ನೀವು ಏನೇ ಕೊಟ್ಟರು ವೈಟ್ ಮನಿ ಕೊಡಬೇಕಾಗುತ್ತೆ, ತದನಂತರದಲ್ಲಿ ಒಂದು ಬ್ಯಾಂಕಿಂಗ್ ವ್ಯವಸ್ಥೆ ಮೂಲಕ ಕೊಡಬೇಕಾಗುತ್ತೆ. ಸೊ ಇದನ್ನು 2018ರಲ್ಲಿ ಈ ಉದ್ದೇಶದಿಂದ ಇದನ್ನು ತರ್ತಾರೆ. ಈ ಯೋಜನೆಯು ನಾಗರಿಕರ ಮಾಹಿತಿ ಹಕ್ಕನ್ನು ಉಲ್ಲಂಘಿಸಿದೆ. ಈ ಮೂಲಕ ಸಂವಿಧಾನದ 19ನೇ sub clause 1 sub clause E ಅಡಿಯಲ್ಲಿ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಏನಾಗುತ್ತೆ, ಇದು ನಮ್ಮ ಸಂವಿಧಾನದ ಮೂಲಭೂತ ಹಕ್ಕಾದ ನಮ್ಮ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆ ಅಂತೇಳಿ ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಚುನಾವಣಾ ಬಾಂಡ್ಗಳು ವಿತರಕ bank State Bank of India 2019ರಿಂದ ಚುನಾವಣಾ ಬಾಂಡ್ಗಳನ್ನು ಪಡೆದ ರಾಜಕೀಯ ಪಕ್ಷಗಳ ವಿವರಗಳನ್ನು ಮಾರ್ಚ್ 6, 2024ರೊಳಗೆ ಭಾರತೀಯ ಚುನಾವಣಾ ಆಯೋಗಕ್ಕೆ ಸಲ್ಲಿಸಲು ಆದೇಶಿಸಲಾಗಿದೆ. ಸೊ ಇದುವೆಲ್ಲ ಏನು ಮಾಡುತ್ತೆ, SBI ಅವ್ರಿಗೆ ಹೇಳುತ್ತೆ ಯಾರು ಯಾವ ಪಕ್ಷಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಪರ್ಸೆಂಟ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಏನೇನು ಮಾಹಿತಿಯನ್ನು ಕೇಳಿದ್ದಾರೆ. ನೀತಿ ಆಯೋಗವು 4 ನಗರಗಳನ್ನು ಆರ್ಥಿಕ ರೂಪಾಂತರವನ್ನು ಯೋಜಿಸಿದೆ. ಮುಂಬೈ, ಸೂರತ್, ವಾರಣಾಸಿ ಮತ್ತು ವಿಶಾಖಪಟ್ಟಣಂಗಳ ಆರ್ಥಿಕ ಪರಿವರ್ತನೆಯ ದೃಷ್ಟಿಯನ್ನು ನೀತಿ ಆಯೋಗ ಸಿದ್ಧಪಡಿಸಿದೆ. ಇದು 2047ರೊಳಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಆರ್ಥಿಕತೆಯನ್ನಾಗಲು ಸಹಾಯ ಮಾಡಿದೆ. ಸೊ ಇದು ಅಷ್ಟೊಂದು ಮಹತ್ವ ಇರದಂತಹ ವಿಚಾರ. ಸೊ ಇದನ್ನು ಸ್ವಲ್ಪ ಓದ್ಕೊಂಡು ನೀವು ಮುಂದಕ್ಕೆ ಹೋಗಬೇಕಾಗುತ್ತೆ.